ನಮಸ್ಕಾರ, welcome to YOYO T V Kannada. ರಾಜ್ಯದ ವಿಧಾನ ಪರಿಷತ್ನಲ್ಲಿ ನಡೆದ ಹಿಂಸಾಚಾರ ಮತ್ತು CT Ravi ಅವರ ಬಂಧನದ ಅನಂತರ ಘಟನೆಗಳು ಒಂದು ಕ್ಷಣ ಗಾಬರಿ ಉಂಟು ಮಾಡಿವೆ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಎಂದು ಹಾಸ್ಯಾಸ್ಪದ ಮಾಡುವ ರೀತಿಯಾಗಿದೆ. ಬೀದಿಯಲ್ಲಿ ಗೂಂಡಾಗಳ ರೀತಿ ವರ್ತಿಸುತ್ತಿರುವ ರಾಜಕೀಯ ನಾಯಕರ ವರ್ತನೆಗೆ ಸಾರ್ವಜನಿಕ ವಲಯದಲ್ಲಿ ಛೀಮಾರಿಗಳು ಕೂಡ ಕೇಳಿ ಬರ್ತಿವೆ. ಇದೇ ವಿಚಾರದಲ್ಲಿ ಮಾತನಾಡಿರುವ ವರಿಷ್ಠರು, ನಮ್ಮ ನಾಟಕ ಮುಗಿಯುವವರೆಗೂ ಬೇರೆ ನಾಟಕಗಳನ್ನ ನೋಡಲ್ಲ ಎಂದು ನಗೆಪಾಟಿಕೆ ಮಾಡಿದ್ದಾರೆ. ಅಲ್ಲದೆ ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ಒದ್ದಾಡುತ್ತಿದೆ ಎಂದು ಪರೋಕ್ಷವಾಗಿ ಕಾಂಗ್ರೆಸ್ ಮೇಲೆ ಟೀಕಿಸಿದ್ರೆ ನಾವು ಬಳೆ ತೊಟ್ಟಿಲ್ಲ ಎಂದು ಕೇಸರಿ ಪಡೆ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದೆ. ಹೌದು, ಕಳೆದ ದಿನ ನಡೆದ ಘಟನೆಯು ತೀರಾ ನಾಚಿಕೆಗೇಡಿನ ಸಂಗತಿ ಎಂದು ಪ್ರತಿಯೊಬ್ಬರ ಅಭಿಪ್ರಾಯವಾಗಿದೆ. ಈ ವಿಚಾರವಾಗಿ ಮಾತನಾಡಿರುವ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರು, ಸಚಿವ Lakshmi Hebbalkar ವಿರುದ್ಧ ಬಿಜೆಪಿ ಎಂಎಲ್ಸಿ CT Ravi ಅವರು ಮಾತನಾಡಿದ ಬಗ್ಗೆ ಯಾವುದೇ ರೆಕಾರ್ಡ್ ಇಲ್ಲ, ಆದ್ರೆ ಅಶ್ಲೀಲ ಪದ ಬಳಸಿದ್ದಾರೆ ಎಂದು ನಾಲ್ವರು ಸಾಕ್ಷಿ ಹೇಳಿದ್ದಾರೆ. ನಾನು Lakshmi Hebbalkar ಹಾಗೂ CT Ravi ಅವರನ್ನ ಕರೆದು ಮಾತನಾಡಿದೆ, ಆದ್ರೆ ಈ ರೀತಿ ಆಗಿರ್ಬೋದು ಮೊದಲ ಸಲ. ನಲವತ್ತೈದು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಇಂತಹ ಘಟನೆ ಆಗಿರ್ಲಿಲ್ಲ. ಒಂದೊಂದು ಸಲ ಯಾಕಾದ್ರೂ ಅಲ್ಲಿ ಕೂತಿದ್ದೇನೆ ಅನಿಸುತ್ತೆ ಎಂದು ಹೊರಹಟ್ಟಿ ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಲ್ಲದೆ ಧಾರವಾಡದಲ್ಲಿ ನಡೆದ ಕೊನೆ ನಮಸ್ಕಾರ ನಾಟಕವನ್ನ ಉದ್ಘಾಟಿಸಿ ನಮ್ಮಲ್ಲೂ ನಾಟಕ ನಡೆಯುತ್ತಿದೆ, ಅದು ಮುಗಿಯಲ್ಲಿ ಅಲ್ಲಿಯವರೆಗೂ ಯಾವ ನಾಟಕ ನೋಡಲ್ಲ ಎಂದು ವ್ಯಂಗ್ಯವಾಗಿ ಹೊರಹಟ್ಟಿ ಅವರು ಹೇಳಿದ್ದಾರೆ. ಅದರಂತೆ Lakshmi Hebbalkar ಬೆಂಬಲಿಗರ ನಡವಳಿಕೆ ಮತ್ತು ಪೊಲೀಸ್ ನಿಷ್ಕ್ರಿಯತೆಯನ್ನ ತೀವ್ರವಾಗಿ ಖಂಡಿಸಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು, ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ಕೊನೆಯುಸಿರು ಎಳೆಯುತ್ತಿದೆಯೇ ಎಂಬ ಅನುಮಾನ ಕಾಡ್ತಿದೆ. ಪ್ರತಿಪಕ್ಷ ನಾಯಕರಿಗಾಗಿಯೇ ರಕ್ಷಣೆ ಇಲ್ಲ ಎಂದ ಮೇಲೆ ವಿಧಾನಮಂಡಲದಲ್ಲಿ ಯಾರ ಭಾವಚಿತ್ರ ಹಿಡಿದರೆ ಏನು ಫಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾದ CT Ravi ಅವರ ಮೇಲೆ ಸುವರ್ಣ ಸೌಧದಲ್ಲಿಯೇ ಹಲ್ಲೆಯ ಪ್ರಯತ್ನ ನಡೆದಿರುವುದು ಖಂಡನೀಯ ಎಂದು ಕುಮಾರಸ್ವಾಮಿಯವರು ಉಲ್ಲೇಖಿಸಿದ್ದಾರೆ. ಅಲ್ಲದೆ ಸದನದ ಕಾರಿಡಾರ್ನಲ್ಲಿಯೇ ಆ ಗೂಂಡಗಳು ಶಾಸಕರನ್ನ ಅಟ್ಟಾಡಿಸುತ್ತಾರೆ, ಕೊಲೆಗೆ ಯತ್ನಿಸುತ್ತಾರೆ, ಮಾರ್ಷಲ್ಗಳನ್ನ ಕೆಳಕ್ಕೆ ಕೆಡವಿ ಕ್ರಿಮಿನಲ್ ಪ್ರವೃತ್ತಿಯನ್ನ ಮೆರೆಯುತ್ತಿದ್ದಾರೆ ಎಂದ್ರೆ ಬಂಡೆಯ ಬೆಂಬಲವಿದೆ ಎಂದ ಅರ್ಥ ಎಂದು ಪರೋಕ್ಷವಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಸುವರ್ಣ ಸೌಧಕ್ಕೆ ನುಗ್ಗಿದ ಗೂಂಡಾಗಳನ್ನ ಕೂಡಲೇ ಬಂಧಿಸಿ ಅವರ ವಿರುದ್ಧ ರೌಡಿ ಪಟ್ಟಿ ತೆರೆಯಬೇಕು. ಸಮಾಜದ ಶಾಂತಿಗೆ ಬೆದರಿಕೆಯಾಗಿರುವ ಆ ಕಿಡಿಗೇಡಿಗಳನ್ನ ಸುವರ್ಣಸೌಧ, ವಿಧಾನಸೌಧದಿಂದ ಶಾಶ್ವತವಾಗಿ ನಿರ್ಬಂಧಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಹಾಗೆಯೇ CT Ravi ಮೇಲೆ ಸರ್ಕಾರ ದಬ್ಬಾಳಿಕೆ ದೌರ್ಜನ್ಯ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ನಾವು ಹೇಳಲು ಬಯಸುತ್ತೇನೆ, ನಾವೇನು ಕೈಗೆ ಬಳೆ ತೊಟ್ಟು ಕುಳಿತಿಲ್ಲ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ವಾಗ್ದಾಳಿ ಮಾಡಿದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ಸುರಕ್ಷಿತ ಆಡಳಿತದ ಪಕ್ಷ ಯಾವುದು ಎಂಬುದು ಈಗ ಎದ್ದಿರುವ ಪ್ರಶ್ನೆಯಾಗಿದೆ. ಅಮಿತ್ ಶಾ ಆಡಿದ ಆ ಒಂದೇ ಒಂದು ಮಾತು ಈಗ ರಾಜ್ಯ ರಾಜಕಾರಣದಲ್ಲಿ ಕಿಚ್ಚು ಹೊತ್ತಿಸಿದೆ. ರಾಜ್ಯದ ಅಭಿವೃದ್ಧಿ ಮರೆತ ಪಕ್ಷಗಳು ಬೀದಿಯಲ್ಲಿ ಹೊಡೆದಾಡಿಕೊಳ್ಳುತ್ತಿರುವುದು ಅಂದ್ರೆ ತೀರಾ ಮುಜುಗರಕ್ಕೆ ಕಾರಣವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.